ಏನ್ ಮಾಮ್ ಎಲ್ಲಿ? ಏ ನಮ್ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇದೀನಿ ಇದು ಅಂಟಾರ್ಟಿಕಾ ಅಂತ, ಅವ್ರಿಲ್ಲ ಇಲ್ಲ bengaluru ಅಂತ ವಾದ ಮಾಡ್ತಾವ್ರೆ. ಆರೆಂಜ್ ಹೊಡಿತೈತಾ ಚಳಿ? ಚಳಿ ಕುಯ್ತೈತೆ ಇಲ್ಲಿ. ಕುಯ್ತೈತಾ? ಏನ್ ಕುಯ್ತೈತೆ? ತುಟಿ, ಕಾಲು, ಕೈ, ಇಮ್ಡಿ. ಯಾಕೆ ಬಿಸ್ಲಿಲ್ವಾ? ಬಿಸ್ಲಾ ಏನಂಗಂದ್ರೆ ಬಿಸ್ಲು ಮಾಮ್, ಸೂರ್ಯನ ಕಿರಣ, ಕಿರಣ ಸೂರ್ಯ. ಸೂರ್ಯನ್ ನೋಡೆ ನಾನು ಮೂರ್ ದಿವಸ ಆಯ್ತು.
ಸೂರ್ಯ ಅವರೇ, ಇದಕ್ಕೆ ಏನ್ ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಹ್ಮ್, ಮತ್ತೆ ಮಾಮ್ ಚಳಿಗೆ ಯಾವ್ದಾರು ಹೊಸ ಮೂವೀಸ್ ನೋಡ್ತಾ ಇದೀಯಾ? ನನ್ ಲೈಫ್ ಮೂವಿ ಆಗ್ಬಿಡೈತೆ, ನಾನ್ ಯಾಕೆ ಮೂವಿ ನೋಡ್ಲಿ? ನಾನೇ ಸ್ಟ್ರೇಂಜರ್ ಥಿಂಗ್ಸ್ ನೋಡಕ್ ಟೈಮ್ ಇಲ್ಲ ಅಂತ ಕೂತಿದೀನಿ. ಯಾವ್ದೋ ಹೊಸ ಕಪಲ್ ವಿಡಿಯೋ ಸೀಸನ್ ಮೇಲೆ ಸೀಸನ್ ಬಿಡ್ತಾವ್ರೆ. ಹೂ ಮಾಮ್, ಏನ್ ಹಂಗ್ ವೈರಲ್ ಆಗ್ಬಿಡೈತದು, ಇಲ್ಲೂ ವೈರಲ್ ಆಗ್ಬಿಡೈತ್ ಮಾಮ್. ಅಲ್ಲೂ ವೈರಲ್ ಆಗ್ಬಿಡೈತ ಅದು? ಹೂ ಮಾಮ್, ಇದೆಲ್ಲಾರ ಹಬೀಬಿ ಸೆಂಡ್ the link ಅಂತಾರೆ. ಸೀಸನ್ ಒನ್ ನೋಡ್ದೆ ಮಾಮ್, ಸೀಸನ್ ಟೂ ಲಿಂಕ್ ಇದ್ರೆ ಕಳ್ಸು. ಸೀಸನ್ ಟೂ ಹೋಗ್ಬಿಟ್ಟು ಆಗ್ಲೇ ನಾನು ಇನ್ನ ಸೀಸನ್ ಒನ್ನೇ ನೋಡಿಲ್ಲ. ನೀನೇ ಸೀಸನ್ ಒನ್ ಲಿಂಕ್ ಇದ್ರೆ ಕಳ್ಸು.